ಅದಕ್ಕೆ ಅದಕ್ಕೆ ಅವ್ರು ಬೇಡ ಅಂತ ಬಿಟ್ಕೊಟ್ಟಿದ್ದಾರೆ. ಓಕೆ, ಧನ್ವೀರ್ ಸರ್ ಸಿನಿಮಾದಲ್ಲಿ ಕಾಫಿ ಮಾಡ್ಕೊಡ್ತಾರೆ, ರಿಯಲ್ ಲೈಫಲ್ಲಿ ಕಾಫಿ ಮಾಡಕ್ ಬರುತ್ತಾ?
ಓ ಈಸಿ.
ಪರವಾಗಿಲ್ಲ, ಹೆಂಗ್ ಮಾಡೋದು?
ಮಾಡ್ತೀವಿ
ಸುಮ್ಮನೆ ಹೇಳ್ತಾರೆ. ಒಂದ್ ದಿವಸ ಕೇಳಿ ಸರ್, ನಿಮ್ಗೆ ಏನಾದ್ರು ಅಡ್ಗೆ ಮಾಡ್ಕೊಟ್ರೆ
ಅಲ್ಲಲ್ಲಿ
ಗ್ರೀನ್ ಟೀ
ಸರಿ, ಏನು ಮಾಡ್ಕೊಟ್ಟಿಲ್ಲ ನಮ್ಗೆ.
ಗ್ರೀನ್
ಮಾಡ್ತೀವಿ, ಕಾಫಿ ಮಾಡ್ತೀವಿ.
ಅದು ಚೆನ್ನಾಗಿ ಮಾಡ್ತಾರೆ, ಗ್ರೀನ್ ಟೀ ಚೆನ್ನಾಗಿ ಮಾಡ್ತಾರೆ.
ಹೆಂಗ್ ಸರ್ ಕಾಫಿ ಮಾಡೋದು?
ಗ್ರೀನ್ ಟೀನು ಮಾಡ್ತೀವಿ, ಕಾಫಿನೂ ಮಾಡ್ತೀವಿ.
ಹೆಂಗ್ ಸರ್ ಮಾಡೋದು ಕಾಫಿ?
ನಿಮ್ಮ ಇದಾಗಲಿ ಮುಗಿಸಿ ಮಾಡ್ಕೊಡ್ತೀನಿ.
Oh my god, Dhanveer sir first time maybe anchor coffee ಮಾಡ್ಕೊಡ್ತಿರೋದು first time ಅನ್ಸುತ್ತೆ.
ಹಾಂ,
ನಮ್ ಸೆಟ್ಟಲ್ಲಿ ಒಬ್ರಿಗೂ ಮಾಡ್ಕೊಟ್ಟಿಲ್ಲ.
ಎಸ್, ಅಯ್ಯ ಹೌದು.
ಕೇಳಿಲ್ಲ ಮಾಡ್ಕೊಟ್ಟಿಲ್ಲ, ಕೇಳಿಲ್ಲ ಮಾಡ್ಕೊಡ್ತೀನಿ. ಏನಂದ್ರೆ ಉಳ್ಕೊಂಡು ನಿಮಗೆ ಬರುತ್ತೆ ಫಸ್ಟ್ ಆಫ್ ಆಲ್ ಕಾಫಿ ಮಾಡೋಕ್ಕೆ?
ಆ ಆ ಸಾಂಗ್
ನಂಗ್ ಬರಲ್ಲ.
ಉಪ್ಪು ಹಾಕ್ಬೇಕಾ ಸಕ್ಕರೆ ಹಾಕ್ಬೇಕಾ?
ಉಪ್ಪು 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 ಹೇಳಿ ಉಪ್ಪು ಅಂತ.
ಹಾಂ ಹಾಂ,
ಅಷ್ಟು ಬೇಸಿಕ್ಸ್ ಬರತ್ತೆ, ಮಾಡಕ್ ಬರಲ್ಲ ಅಷ್ಟು.
ಏ ನಾನು ಹೇಳ್ಕೊಡ್ತೀನಿ ಆಮೇಲೆ ನಿಮಗೆ ಕಾಫಿ ಮಾಡೋದನ್ನ.
ಡನ್.
ನೀವು ಈಗಲೇ ಉಪ್ಪು ಹಾಕ್ಬೇಕು ಅಂತ ಇರ, ಇನ್ನು ಯಾವ ರೇಟ್ ಹೇಳ್ಕೊಡ್ತೀರೋ?
ಹೆಂಗೆ? ಏ ಇಲ್ಲ, ಸಕ್ಕರೆ ಸುಮ್ಮನೆ ಹೇಳ್ದೆ ಅಷ್ಟೇ. ನಂಗೆ ಕಾಫಿ ಮಾಡಕ್ ಬರುತ್ತೆ, ನಾನು ಚೆನ್ನಾಗಿ ಕುಕ್ ಮಾಡ್ತೀನಿ, ನಾನು ತುಂಬ ಚೆನ್ನಾಗಿ ಕುಕ್ಕು ಕೂಡ ಮಾಡಕ್ ಬರುತ್ತೆ. ತಂದೆ ತಿಂದ್ಮೇಲೆ ಬದುಕಿರ್ತಾರೆ ಇಲ್ವಾ ಅದು ಗೊತ್ತಿಲ್ಲ, ಬಟ್ ಚಂದ ಕುಕ್ ಮಾಡ್ತೀನಿ ಕಿಚನಲ್ಲಿ ನಿಂತ್ಕೊಂಡು. ಓಕೆ, ಸಿನಿಮಾದಲ್ಲಿ ಒಂದು ಆ ಸಾಂಗಲ್ಲಿ ಮೊದಲನೇ ಮಾತು ಆ ಸಾಂಗಲ್ಲಿ ಒಂದು ವೈಲಿನ್ ಸೀನ್ ಇದೆ ಆಯ್ತಾ? ವೈಲಿನ್ ಅಲ್ಲಿ ಬಾರಿಸೋದು ಬಿಟ್ಟು ನಿಮ್ ಸೊಂಟದ ಮೇಲೆ ಬಾರಿಸ್ತಿರ್ತಾರೆ. ಎಷ್ಟು ಟೇಕ್ ತಗೊಂಡ್ರಿ ಅದಕ್ಕೆ?
ಎಷ್ಟು ಟೇಕ್? ಏನೇ ಇಲ್ಲ, ಒನ್ ಟೂ ಟೇಕ್ಸ್ ಎಲ್ಲ ಮುಗಿಸಿದೀವಿ ಅಷ್ಟೇ.
ಯಾ, ಟೂ ಟೆಕ್ಸ್ಟ್.
ಓ ಪರವಾಗಿಲ್ಲ, ಟೂ ಟೇಕ್. ನಾನು ಅನ್ಕೊಂಡಿದ್ದೆ ಒಂದೇ ಟೇಕಲ್ಲಿ ಮುಗ್ದಿರೋಕೆ ಚಾನ್ಸೇ ಇಲ್ಲ ಅಂತ. ಎಸ್, ಟೂ ಟೇಕ್ಸಾ?
ಹಾ, ಅಷ್ಟು.
ಓಕೆ, ಸಿನಿಮಾ ಸೆಟ್ಟಿಗೆ ಯಾರು ಲೇಟಾಗಿ ಬರ್ತಿದ್ರು ಸರ್ ಇವರಿಬ್ಬರಲ್ಲಿ?
ಇಬ್ರು ಇಲ್ಲ.
ನಾನು ಬೇಗ ಹೋಗ್ತಿದ್ದೆ ಮೇಡಮ್.
ಪರವಾಗಿಲ್ಲ, ಯಾರು ಬೇ ಆಕ್ಚುಲಿ ಪ್ರೊಡ್ಯೂಸರ್ ಎಲ್ಲ ಸಿನಿಮಾದಲ್ಲೂ ನಾನು ಕೇಳಿರೋಗೆ
ಸರ್ರೇ ಲೇಟಾಗಿ ಬರ್ತಾ ಇದ್ರು, ಐದು ಗಂಟೆಗೆ ಬರ್ತಾ ಇದ್ರು ಸಂಜೆ.
ಶೂಟಿಂಗ್ ಬೆಳಗ್ಗೆನೆ ಶುರುವಾಗಿರೋದು.
ಬೆಳಗ್ಗೆ ನಮ್ಮ ಶೂಟಿಂಗ್ ಇರೋ ಸರ್ ಸಂಜೆ ಐದು ಗಂಟೆಗೆ ಬರೋರು, ಅವರೇ ಲೇಟಾಗಿ ಬರೋರು.
ಯಾಕೆ ಸರ್?
ಯಾಕೆ ದುಡ್ಡು ಕೊಡಬೇಕಲ್ಲ ಮೇಡಮ್, ಸಂಜೆ ಪೇಮೆಂಟ್ ಕೊಡಬೇಕಲ್ಲ.
ಸಂಜೆ ಪೇಮೆಂಟಾ ನಿಮ್ಮದು?
ನನ್ನ ಕೆಲಸ ಸಂಜೆ ಪೇಮೆಂಟ್ ಕೊಡುತ್ತಾನೆ.
ಅಲ್ಲ, ಆ್ಯಕ್ಚುಲಿ ನಾನು ನಾರ್ಮಲ್ ಆಗಿ ಪ್ರೊಡ್ಯೂಸರ್ನ ಇಂಟರ್ವ್ಯೂ ಮಾಡುವಾಗ ಅವ್ರು ಹೇಳ್ತಾರೆ ನನಗೆ, ಇಲ್ಲ ನಾನು ನಾನು ಯಾವಾಗಲೂ ಫಸ್ಟ್ ಇರ್ತೀನಮ್ಮ, ಯಾಕಂದ್ರೆ ದುಡ್ಡು ಹಾಕ್ತಿರ್ತೀನಲ್ಲ ಸಿನಿಮಾಗೆ, ನಾನು ಬೆಳಗ್ಗೆ ಫಸ್ಟ್ ಇರ್ತೀನಿ, ಆಮೇಲೆ ಎಲ್ಲರೂ ಬರ್ತಾರೆ ಅಂತ ಹೇಳ್ತಿದ್ರು. ಇದೇ ಫಸ್ಟ್ ಟೈಮ್ ನಾನು ಕೇಳಿದ್ದು ಲಾಸ್ಟ್ ಬಂದಿರೋದು.
ಎಸ್ ಎಸ್,
ಯಾಕೆ?
ಸಾಯಂಕಾಲ ಆರು ಗಂಟೆ ದುಡ್ಡು ಕೊಡಬೇಕಲ್ಲ ಮೇಡಮ್, ಮಾಡಿ ಮತ್ತೆ ಮಾಡಬೇಕಲ್ಲ ಮೇಡಮ್.
ಎಲ್ಲ ಫುಲ್ ಕಲೆಕ್ಷನ್ ಮಾಡಿಕೊಂಡು ಪೇಮೆಂಟ್.
ಮತ್ತೆ
ಓಕೆ, ಸಂಜೆ ಲೇಟಾಗಿ ಬರ್ತಿದ್ದೀರಿ ನೀವು. ಓಕೆ, ಸಿನಿಮಾದಲ್ಲಿ ಯಾರು ಸಿಕ್ಕಾಬಟ್ಟೆ ತರಲೆ ಮಾಡೋದು ಅಥವಾ ಟೇಕ್ಸ್ ಜಾಸ್ತಿ ತಗೊಳ್ಳೋದು ಈ ಥರ ಯಾರು ಮಾಡ್ತಿದ್ರು? ಪ್ರೊಡ್ಯೂಸರ್ ಸರಿಗೆ ಗೊತ್ತಿರಲ್ಲ ಆ್ಯಕ್ಚುಲಿ, ಇದು ಡೈರೆಕ್ಟರ್ ಸರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಈ ಪ್ರಶ್ನೆಗೆ ಅವ್ರು ಉತ್ತರ ಕೊಡ್ತಾರೆ ಅನ್ಸುತ್ತೆ.
ಇವ್ರಿಗೆ ಇವ್ರಿಗಿಂತ ಟೇಕ್ ಜಸ್ ಅವರೇ ಡೈರೆಕ್ಟರ್ ಮೇಡಮ್. ಅವರು ತ್ರೀ ಸಿಕ್ಸ್ಟಿ ಡಿಗ್ರಿ ಎಲ್ಲ ಆ್ಯಂಗಲ್ಲು ತೆಗೆದು ನಾನು ಹಾಳು ಮಾಡ್ತಿದ್ರು ಮೇಡಮ್. ಅದು ಯೂಸ್ ಮಾಡೋದು ಒಂದೇ, ಇದು ಒಂದೇ ಆ್ಯಂಗಲಲ್ಲಿ ಅವರು ಒಂದು ಹೊಸ ಅವತಾರ ತೋರ್ಸೋಕೆ ಹೋಗಿ
ಯಾಕೆ ಡೈರೆಕ್ಟ್ ಅಂದ್ರೆ ಹಯಗ್ರೀವ ಬಿಟ್ಟು ಇನ್ನೊಂದು ಹೊಸ ಅವತಾರ ಡೈರೆಕ್ಟ್
ಎಲ್ಲ ಆ್ಯಂಗಲಲ್ಲೂ ಕ್ಯಾಮ್ರಾ ತಿರ್ಸ್ತಿದ್ರು ಮೇಡಮ್ ಅವರು.
ಸಖತ್ ಟಾರ್ಚರ್ ಕೊಟ್ಟಿರೋದು ಡೈರೆಕ್ಟರ್ ಸರ್.
ಸರಿ, ಹೌದು ಹೌದು.
ಓಕೆ, ಎಲ್ಲೆಲ್ಲ ಶೂಟಿಂಗ್ ಆಯ್ತು sir Hayagriva?
almost Complete Bangalore shoot ಮಾಡಿರೋದು. ಒಂದು ಒಂದು ಸಾಂಗನ್ನು ಮಾತ್ರ, ಒಂದು ಪೋರ್ಷನ್ ಮಾತ್ರ ಮೈಸೂರಲ್ಲಿ ಶೂಟ್ ಮಾಡ್ಕೊಂಬಂದಿದ್ದಾರೆ.
ಹ್ಮ್ ಹ್ಮ್
ಹೋಲ್ ಸಿನಿಮಾ ಬ್ಯಾಂಗ್ಳೂರ್. ಆಮೇಲೆ ಆಲ್ಮೋಸ್ಟ್ ನೈಟ್ ಶೂಟ್ಸ್ ಆಗಿಲ್ಲ ನಾನು.
ಓಕೆ, ನಿಮ್ಮ ಮೊದಲನೇ ಮಾತು ಸಾಂಗ್ ಆಕ್ಚುಲಿ ಸಖತ್ ಬ್ಯೂಟಿಫುಲ್ ಆಗಿದೆ. ನಾನು ಟ್ರೈಲರ್ ಹಾಗೇನೆ ನಿಮ್ಮ ಸಾಂಗ್ ನೋಡಿದೆ. ನಾನು ಆಕ್ಚುಲಿ ಯಾವ್ದಾದ್ರು ಇಂಟರ್ವ್ಯೂಗೆ ಹೋಗುವಾಗ ಒಂದಷ್ಟು ಕ್ವಶನ್ಸ್ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿರ್ತಾರೆ. ನಾನು ನೋಡಿದೆ ಆಯ್ತಾ, ನನ್ಗೆ ಯಾವ್ದಾದ್ರು ಒಂದು ಕ್ಯಾಚಿ ಆಗಿರೋ ಪ್ರಶ್ನೆ ಅವ್ರು ಹೇಳೋದು ತ್ರೀ ಡೇಸ್ ಇಂದ ಸೇಮ್ ಕ್ವಶನ್ಸ್ ನಂಗೂ ತಲೆ ಕೆಟ್ಟೋಗಿದೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ನಾನು ನೋಡಿದ್ರೆ ಸರ್ ಒಂದು ಸಿನಿಮಾ ಕ್ವಶನ್ಸೇ ಇಲ್ಲ ಸರ್.
ಆಲ್ the best, ಒಳ್ಳೇದಾಗ್ಲಿ. ಡಿ ಬಾಸ್ ಕಡೆಯಿಂದ ಒಳ್ಳೇದಾಗ್ಲಿ ನಿಮ್ಗೆ, ಡಿ ಬಾಸ್ ಕಡೆಯಿಂದ ನಿಮಗೆ ಆಲ್ the best. ಈ ಸಿನಿಮಾ ಸಕ್ಸಸ್ ಆಗ್ಲಿ, ಹಿಟ್ ಆಗ್ಲಿ, ಹಾಗೆ ಹೀಗೆ ಅದು ತುಂಬಾ ಕಮೆಂಟ್ಸ್ ಎರಡು ಸಾಂಗ್ ಅಲ್ಲಿ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ನೀವು ನೋಡಿರ್ತೀರಾ.
ಹ್ಞೂ ಹ್ಞೂ ಖುಷಿ ಇರುತ್ತೆ ಮ್ಯಾಮ್, ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ.
ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ?
ಅದು ತೋರಿಸಿರೋ ಪ್ರೀತಿ ಅಪ್ಪಿಗೆ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಯಾವಾಗಲೂ ಚಿರಋಣಿ ಆಗಿರ್ತೀವಿ ಮೇಡಮ್ ಅದಕ್ಕೆ ನಾವು.
ನೆಕ್ಸ್ಟ್ ಮಂತ್ ಡಿ ಬಾಸ್ ಅವರ ಬರ್ಡೇ, ಸಾರಿ
ಈ ಮಂತೆ ಮೇಡಮ್.
ಈ ಮಂತ ಮೇಡಮ್.
ಈ ಮಂತ್ ಫೆಬ್ರವರಿ, ನಾನು ನಾನೇ ನಾನೇ ಲೇಟ್ ಆಗಿಬಿಟ್ಟಿದ್ದೀನಿ.
ಹ್ಞೂ
ಈ ಮಂತ್ ಹದಿನಾರನೇ ತಾರೀಕು ಬರ್ಡೇ, ಎಷ್ಟು ಖುಷಿ ಇದೆ ಸರ್ ಬರ್ಡೇ?
ಖುಷಿನೂ ಇದೆ, ಜೊತೆಗೆ ಬೇಜಾರು ಇದೆ, ಜೊತೆಗಿಲ್ವಲ್ಲ ಅಂತ. ಸೊ ಅದಕ್ಕೋಸ್ಕರನೇ ಈ ಸಿಕ್ಸ್ಟೀನ್ತನೇ ಪ್ರೊಡ್ಯೂಸರ್ಸ್ ಎಲ್ಲ ಪ್ಲ್ಯಾನ್ ಮಾಡಿ ನಾವು ಒಂದು ಪ್ರೀ ರಿಲೀಸ್ ಇವೆಂಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಬೇಕು
ಓಕೆ, ನಿಮಗೆ ಇಷ್ಟು ದಿನ ಮಾಡಿರೋ ಸಿನಿಮಾಗೂ ಈ ಸಿನಿಮಾಗೂ ಏನಾದರೂ ಡಿಫ್ರೆಂಟ್ ಅಂತ ಅನ್ನಿಸ್ತಾ ಸರ್?
ಖಂಡಿತ ಡಿಫ್ರೆಂಟ್. ನಾನು ಮಾಡೋ ಪ್ರತಿಯೊಂದು ಸಿನಿಮಾದಲ್ಲೂ ವಿಭಿನ್ನ ಪಾತ್ರಗಳು ಆಯ್ಕೆ ಮಾಡ್ಕೊತೀನಿ. ಸೊ ಈ ಪಾತ್ರನೂ ಒಂಥರ ವಿಭಿನ್ನ ಥರದಿಂದ ಆಯ್ಕೆ ಮಾಡ್ಕೊಂಡು.
ಓಕೆ, ಒಂದಷ್ಟು ಕಮೆಂಟ್ಸ್ ಇದೆ ನಿಮ್ ನಿಮಗೆ ಅಂತ ಪರ್ಸನಲ್ ಆಗಿ ಹಾಕಿರೋದು.
ಹ್ಞೂ
Man of million humble hearts ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ ನಿಮ್ಗೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಟೀಸರ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ, ಪೊಲೀಸ್ ಡ್ರೆಸ್ ಅಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದ್ದೀರಾ ನೀವು. ಆ, ನಿಮ್ಮ ಮೂವಿಗೆ ಡಿಬಾಸ್ ಕಡೆಯಿಂದ ಒಳ್ಳೇದಾಗ್ಲಿ. ಸಿನಿಮಾದಲ್ಲಿ ನೀವು ಪೊಲೀಸ್ ಯೂನಿಫಾರ್ಮ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ ಹೇಳೋದು ಹೆಂಗ್ ಅನ್ಸುತ್ತೆ?
ಖುಷಿ ಆಗುತ್ತೆ ಮ್ಯಾಮ್.
ಆಕ್ಚುಲಿ ಡಿಬಾಸ್ ಸರ್ ಕೂಡ ಯೂನಿಫಾರ್ಮ್ ಅಲ್ಲಿ ಸಖತ್ತಾಗಿ ಕಾಣಿಸೋರು.
ಹೌದು, ಐರಾವತ ಅಯ್ಯ ಅದ್ರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು.
ಹೌದೌದು, ಸಕ್ಕದಾಗಿ ಕಾಣಿಸೋರು.
ಹೌದು ಹೌದು.
ನೀವು ಕೂಡ ತುಂಬಾ ಚೆನ್ನಾಗಿ ಕಾಣ್- ಆ, ನಂದೊಂದು ಆಸೆ, ಡಿ ಬಾಸ್ ಹೊರಗ್ ಬಂದು ಈ ಚಿತ್ರ ನೋಡುವ ಹಾಗೆ ಆಗ್ಲಿ, ಏನಂತೀರಾ?
ಅವ್ರ ಬಾಯಿಗೆ ಅಲ್ಲಿ ಎಲ್ಲಿದ್ರು ಹುಡ್ಕೊಳಕ್ಕೆ ಸ್ವೀಟ್ ಹಾಕ್ಬಿಡ ಅಂದ್ಬಿಡಿ.
ಓ ಮೈ ಗಾಡ್, ಲೋಕೇಶ್ ಅನ್ನೋರು ಆ ಒಂದು ಕಮೆಂಟ್ ಮಾಡಿದ್ದಾರೆ. ಲೋಕೇಶ್ ಅನ್ನೋರೇ, ನೀವೆಲ್ಲ ಇದ್ರು ನಿಮ್ ಬಾಯಿಗೆ ಧನ್ವೀರ್ ಅವ್ರು ಬಂದು ಸ್ವೀಟ್ ಹಾಕ್ತಾರೆ. ನೆಕ್ಸ್ಟ್ ನಮ್ಮ ಡಿ ಬಾಸ್ ಬೇರೆ ಅಲ್ಲ, ಧನ್ವೀರ್ ಅವರು ನೀವು ಬೇರೆ ಅಲ್ಲ, ನಮ್ ಸಿನಿಮಾ ನಮ್ ಸಿನಿಮಾಗೆ ಒಳ್ಳೇದಾಗ್ಲಿ ಅಂತ ಹಾಕಿದ್ದಾರೆ.
ಖುಷಿ ಆಗುತ್ತೆ ಮೇಡಮ್, ಖುಷಿ ಆಗುತ್ತೆ. ಇವಾಗ ಅಣ್ಣನ ಸಿನಿಮಾನ ಯಾವ ಥರ ಅವ್ರು ಸೆಲೆಬ್ರೇಟ್ ಮಾಡ್ತಾರೋ ಫ್ಯಾನ್ಸು, ನಮ್ಮ ಸಿನಿಮಾನ ಅಷ್ಟೇ ಪ್ರೀತಿ ತೋರ್ಸಂದ್ರೆ ತುಂಬ ಖುಷಿ ಆಗುತ್ತೆ ಮ್ಯಾಮ್.
ಓಕೆ, ಹಯಗ್ರೀವ ಸಿನಿಮಾನ ಆಡಿಯನ್ಸ್ ಯಾಕೆ ಥಿಯೇಟರಿಗೆ ಬಂದು ನೋಡ್ಬೇಕು?
ಕನ್ನಡ ಗೆಲ್ಲಬೇಕು ಅಂತಂದರೆ, ಕನ್ನಡ ಉಳಿಸ್ಬೇಕು ಅಂತಂದರೆ ಬಂದು ನೋಡಲೇಬೇಕು.
ಓಕೆ ಮೇಡಮ್, ಯಾಕೆ ಬಂದು ನೋಡ್ಬೇಕು?
ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ ಮಾಡಿರುವಂತಹ ಸಿನಿಮಾ ಇದು. ಅಂಡ್ ಹೊಸ ಪ್ರಯತ್ನ ನನ್ನ ಕಡೆಯಿಂದ ಆಗಿರ್ಬೋದು, ನನ್ನ ಪಾತ್ರದಲ್ಲಿ ಆಗಿರ್ಬೋದು, ಅಂಡ್ ಧನ್ವೀರ್ ಅವರಾಗಿರ್ಬೋದು. ಅಂಡ್ ತುಂಬಾ ರಿಚ್ ಆಗಿ ತೆಗ್ದಿದ್ದಾರೆ ಸಿನಿಮಾನ. ಸೊ ಆಡಿಯನ್ಸ್ ಆಗಿ ಏನೇನು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಥಿಯೇಟರಿಗೆ ಬರ್ತೀವಿ, I think ಎಲ್ಲ ಫುಲ್ಫಿಲ್ ಆಗುತ್ತೆ. Complete entertainer Hayagriva. So
actually ನೀವಿಬ್ರು ಈ ಸಿನಿಮಾದಲ್ಲಿ ಒಟ್ಟಿಗೆ ಕಾಂಬಿನೇಷನ್ ಮೊದಲನೇ ಬಾರಿ ಅಲ್?
ಯಾ
ಮೊದಲನೇ ಬಾರಿ, ಹೌದು.
ಮೊದಲನೇ ಬಾರಿ ಹೆಂಗಿತ್ತು? ಚೆನ್ನಾಗಿತ್ತಾ?
ಅವರು ತುಂಬಾ ಕಡಿಮೆ ಮಾತಾಡ್ತಾರೆ.
ಹಾ, ನೀವೂ ತುಂಬಾ ಕಡಿಮೆ ಮಾತಾಡ್ತೀರಾ.
ಅವರಷ್ಟು ಸೈಲೆಂಟ್, ಸ್ವಲ್ಪ ರಿಸರ್ವ್ಡ್ ಇದ್ದೀನಿ, ಬಟ್ ಇವರಷ್ಟು ಸೈಲೆಂಟ್ ಇಲ್ಲ.
ಹಾ,
ಸೊ ಚೆನ್ನಾಗಿತ್ತು, ಅಫ್ಕೋರ್ಸ್ ತುಂಬಾ ಚೆನ್ನಾಗಿತ್ತು.
ಅವ್ರಿಗೆ ಚೆನ್ನಾಗಿತ್ತು ಅಂತ ಹೇಳ್ಬೇಕು ಇಲ್ಲ ಅಂತ ಹೇಳ್ಬೇಕು ಅವ್ರಿಗೆ ಗೊತ್ತಾಗ್ತಿಲ್ಲ.
ಏ ಇಲ್ಲ ಇಲ್ಲ, no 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 it was very nice working with his. ಏನಂದ್ರೆ ತುಂಬಾ ಪ್ರೊಫೆಷನಲ್ ಅವರು. ನಾನು ಹೇಳಿದ್ದು ವಟ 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 ಅಂತ ಮಾತಾಡೋದು, ಸೈಲೆಂಟ್ ಆಗಿರ್ತಾರೆ.
ಅದೇ ನಿಮ್ ನಿಮ್ ತರ ವಟ ವಟ ಅಂತ ಮಾತಾಡಲ್ಲ ಮೇಡಮ್, ನೀವು ಸುಮ್ಮನೆ ಇರಿ. ಸರ್ ಎಷ್ಟು ಬೇಕೋ ಅಷ್ಟು ಮಾತಾಡ್ತಾರೆ. Okay done. ಈಗ ನಾನೊಂದಷ್ಟು ಇಮೋಜಸ್ನ ತೋರಿಸ್ತೀನಿ, ಅದ್ರದ್ದು ಎಕ್ಸ್ಪ್ರೆಷನ್ ನೀವು ಮಾಡ್ಬೇಕು, ಓಕೆನಾ?
ಹ್ಮ್ ಹ್ಮ್
ಆಕ್ಚುಲಿ ಪ್ರೊಡ್ಯೂಸರ್ಸ್ ಅವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗ್ಬೇಕು, ಆಗ್ತಾರೆ, ಆಯ್ತಾ?
ಹ್ಮ್
ಓಕೆ ಇರಿ.
ಆ ವಾವ್. ಹ್ಮ್ ಧನ್ವೀರ್ ಸರ್, ನೀವು ಕೂಡ.
ಅದು ಅವ್ರಿಗೆ ಸರಿ, ಅದು ಹೆಣ್ಮಕ್ಳಿಗೆಲ್ಲ ಮಾಡಿಸ್ಬೇಕು, ನೀವು ಗಂಡು ಮಕ್ಳಿಗೆಲ್ಲ ಮಾಡಿಸಲ್ಲ ಅವೆಲ್ಲ.
ಆಯ್ತು, ನಿಮಗೆ ಯಾವ್ದಾದ್ರು ಒಂದು ಸೂಟ್ ಆಗುವಂಥದ್ದು ಇರುತ್ತೆ ಆಯ್ತಾ? ಆದ್ರೆ ಪಾಪ ಪ್ರೊಡ್ಯೂಸರ್ಸ್ ಟ್ರೈ ಮಾಡ್ತಿದ್ದಾರೆ.
ಬೇಡ ಬೇಡ, ಅವ್ರಿಗೂ ಮಾಡಿಸ್ಬೇಡಿ, ಇವ್ರು ಮಾಡಿಸ್ಬೇಡಿ ನೀವು.
ನೆಕ್ಸ್ಟ್ ಅವ್ರಲ್ಲ, ನೆಕ್ಸ್ಟ್ ಅವ್ರು ಸ್ಕ್ರೀನ್ ಶೇರ್ ಮಾಡ್ಕೊಳ್ತಾರೆ ಸಿನಿಮಾದಲ್ಲಿ.
ಏನಕ್ಕೆ ಅವ್ರು ಇರೋ ಪುರ್ಸತ್ಗೆ ಪಾಪ ಇಲ್ಲಿ ಬಂದು ಕೂತಿರೋದೇ ಹೆಚ್ಚು ಅವರು, ಸುಮ್ಮನೆ ರೀ.
Okay, next one. Wow, cute. Okay, next. ಏ, ಇದು ಆಕ್ಚುಲಿ ನೀವು ಮಾಡ್ಬೋದಪ್ಪ. ಸೊ ಟೆರರ್ ತರ ಕಾಣಿಸ್ತಿ.
ಯಾಕೆ ನಾನು ಹಂಗೆ ಕಾಣ್ತೀನಿ ನಿಮಗೆ? ನೋಡಿ
ವಾವ್, ಸಾಕಪ್ಪ ಸಾಕು, ಇಲ್ಲಿಗೆ ಮುಗಿಸಿ ಮುಕ್ತಾಯ ಆಗ್ಲಿ ಅಂತ. ಲಾಸ್ಟ್ ಒನ್. ಯಾ, ಬ್ಯೂಟಿಫುಲ್, ಚೆನ್ನಾಗಿತ್ತು. ಹಾಗೆ ಒ- ಒಬ್ರು ಕಮೆಂಟ್ ಮಾಡಿದ್ರು ನಿಮ್ಮ ಟ್ರೈಲರಲ್ಲಿ, ಧನ್ವೀರ್ ಅವ್ರನ್ನ ಅಂದ್ರೆ ಸಿನಿಮಾದಲ್ಲಿ ಅದೇ ಒಂದು ಡೈಲಾಗ್ ಇದೆ, ಅವ್ರನ್ನ ನಂಬಬೇಕೋ ನಂಬಾರ್ದು ಆ ಥರದ್ದು ಒಂದು. ಬಟ್ ಹೊರ್ಗಡೆ ಧನ್ವೀರ್ ಅವ್ರನ್ನ ಯಾರಾದ್ರೂ ನಂಬಿ ಅವ್ರ ಜೊತೆಗಿದ್ರೆ ಅವ್ರನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳ್ಬಿಟ್ಟು, ಮೇ ಬಿ ಅದು ಡಿ ಬಾಸ್ ಜೊತೆ ನೀವು ಯಾವಾಗ್ಲೂ ಇದ್ದಿದ್ದಕ್ಕೆ ಏನ್ ಅನ್ಸುತ್ತೆ?
ಇರ್ಬೋದು. ಇಲ್ಲ, ನನ್ನ ನನ್ನ ವ್ಯಕ್ತಿತ್ವನೇ ಹಂಗೆ ಮೇಡಮ್. ಒಂದ್ಸತಿ ಒಬ್ರು ಸ್ನೇಹ ಮಾಡಿದ್ರೆ ಅದು ಇಂಥದ್ದೇ ಬಲಿ ಬಿಟ್ಕೊಡ್ಬಾರ್ದು.
ಎಸ್
ಕಷ್ಟ ಅನ್ನೋದು ಇವತ್ತು ಇದ್ದೇ ಇರುತ್ತೆ, ಮುಂದಕ್ಕೆ ಒಂದಿನ ಸುಖ ಬಂದೇ ಬರುತ್ತಲ್ವ. ಕಷ್ಟನೇ ಇದ್ಬಿಡಲ್ಲ ಜೀವನ ಎಲ್ಲ, ಅದು ಪಾಸ್ ಆಗುತ್ತೆ, ಕಾಯ್ಬೇಕಷ್ಟೇ, ತಾಳ್ಮೆ ಇರಬೇಕು. ಕಷ್ಟ ಬಂದ
ಹ್ಮ್
ನಿಯತಿಗೆ ಮತ್ತೊಂದು ಹೆಸರೇ ಧನ್ವೀರ್.
ಸರ್
ಎಸ್, ಅದ್ ಆ ಕಮೆಂಟ್ ನಾನು ಆಕ್ಚುಲಿ ಹೇಳ್ಬೇಕಾ ಹೇಳ್ಬಾರ್ದ ಅಂತ ಅನ್ಕೊಂಡಿದ್ದೆ.
ಸೊ ನಮ್ಮ ಪರ್ಸ್ನಲಿ ನಾನು ಆ್ಯಕ್ಚುಲಿ
ಎಸ್, ನಿಯತ್ತಿಗೆ ಮತ್ತೊಂದು ಹೆಸರೇ ಧನ್ವೀರ್ ಅಂತ ಹೇಳ್ಬಿಟ್ಟು ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಗೊತ್ತಾ?
ಧನ್ವೀರ್.
ಇಲ್ಲ, ಅದಕ್ಕೆ ಅದನ್ನ ಹೇಳೋದು ಮೇಡಮ್, ಕಷ್ಟ ಆ ಮನುಷ್ಯಂಗೆ ಆ ಕ್ಷಣಕ್ಕೆ ಬರ್ಬೋದು ಅಷ್ಟೇ, ಅದೇ ಎದ್ದು ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದು ಹೋಗೋ ಗಂಟ ಜೊತೆಲಿ ಇರಬೇಕು. ಅಷ್ಟು ದಿನ ಸುಖದಲ್ಲಿ ಇದ್ಬಿಟ್ಟು ಕಷ್ಟದಲ್ಲಿ ಓಡ್ಬಿಟ್ಟು ತಿರ್ಗಾ ಸುಖ ಬಂದಾಗ ಬರುತ್ತೆ, ತಪ್ಪಾಗ್ಬಿಡುತ್ತೆ. ಮನುಷ್ಯತ್ವದ ಗುಣನೇ ಅಲ್ವಲ್ಲ ಅದು. ಅವಾಗ ಅದು ಅದಕ್ಕೆ ಸ್ನೇಹ ಏನಕ್ಕೆ ಮಾಡಬೇಕು?
ಕರೆಕ್ಟ್, ಹೌದು,
ಸ್ನೇಹನೇ ಮಾಡೋದು ಬೇಡ ಅವಾಗ.
ನಿಜ. ಅಲ್ಲ, ತುಂಬಾ ಜನ ಅಂತ ಹೇಳೋದ್ಕಿಂತ ನಾವೂನು ಕೂಡ ಆ ಟೈಮಲ್ಲಿ ನ್ಯೂಸ್ ಚಾನೆಲ್ ಅದೆಲ್ಲ ನೋಡುವಾಗ ಅನಿಸ್ತಿತ್ತು, ಗ್ರೇಟ್ ಅಪ್ಪ ಈ ಮನುಷ್ಯ, ಎಷ್ಟು ವರ್ ಫ್ರೆಂಡ್ಶಿಪ್ ಇರುತ್ತೆ ನಾರ್ಮಲ್ ಆಗಿ, ಕಷ್ಟ ಅಂತಂದಾಗ ಎಲ್ಲರೂ ಅಟ್ ಎ ಟೈಮ್ ಕೈ ಬಿಟ್ಟು ಹೋಗ್ತಾ ಇರ್ತಾರೆ. ಬಟ್ ನೀವ್ ಯಾವಾಗ್ಲೂ ಪ್ರತಿ ಕ್ಷಣ ಪ್ರತಿ ಮೂಮೆಂಟ್ ಅವ್ರ ಜೊತೆಗೆ ಮಾತ್ರ ಅಲ್ಲ, ಅವ್ರ ಫ್ಯಾಮಿಲಿ ಜೊತೆಗೂ ಕೂಡ ಯಾವಾಗ್ಲೂ ಇರ್ತಿದ್ರಿ.
ಹೌದು ಮೇಡಮ್.
ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, ಎಲ್ಲರೂ ಅದನ್ನ ಮಾತಾಡ್ಕೊಂಡಿದ್ದಾರೆ.
ಹ್ಞೂ
ಓಕೆ, ನೀವ್ ಯಾಕೆ ಮಾತೇ ಹೇಳಲ್ವಾ?
ನಾನಾ? ನೀವು ಅವ್ರ ಲಾಯಲ್ಟಿ ಬಗ್ಗೆ ಮಾತಾಡ್ತೀರಾ, ನಾನೆಂತ ಹೇಳೋದು ಅದಕ್ಕೆ?
ನಾನ್ ಯಾಕೆ ಮಿಡಲ್ ಅಲ್ಲಿ ಮಾತಾಡ್ಲಿ ಅಂತ ಹೇಳ್ಬಿಟ್ಟು. ಹಾಗೆ ಎಷ್ಟು ಸಾಂಗ್ಗಳಿದೆ ಈ ಸಿನಿಮಾದಲ್ಲಿ?
ನಾಲ್ಕು, ಐದು,
ಐದು ಸಾಂಗ್ ಇದೆ.
ಹ್ಮ್, ಒಂದು ರೊಮ್ಯಾಂಟಿಕ್ ಸಾಂಗ್, ಬಟ್ ಆಕ್ಚುಲಿ ಸಖತ್ತಾಗಿದೆ.
ಐದು.
ಇನ್ನೆಷ್ಟು ಸಾಂಗ್ ರೊಮ್ಯಾಂಟಿಕ್?
ಈಗ ನಾಳೆ ಒಂದು ಸಾಂಗ್ ಬಿಡ್ತಾ ಇದೀವಿ, ಲಿರಿಕಲ್ ವಿಡಿಯೋ ಗಣೇಶನ್ ಸಾಂಗು.
ಹಾ ಹ್ಮ್
ಇನ್ನು ಬಾಕಿ ಎಲ್ಲ ನಾವು ಸಿನಿಮಾದಲ್ಲೇ ಸಿನಿಮಾದಲ್ಲೇ ನೋಡ್ಬೇಕು. ಇಂಟ್ರಡಕ್ಷನ್ ಸಾಂಗ್ ಆಗಿರ್ಬೋದು ಇದೆಲ್ಲ.
ಓಕೆ, ಏನು ಅದ್ರ ಬಗ್ಗೆ ಬಿಟ್ಕೊಡಲ್ಲ.
ಎಸ್,
ಓಕೆ, ಒಂದ್ ಸಾಂಗ್ ರೊಮ್ಯಾಂಟಿಕ್, ಇನ್ ಕಂಪ್ಲೀಟು ಬೇರೆ ಬೇರೆ. ಓಕೆ, ಇದೊಂದೇ ಸಾಂಗ್ ರೊಮ್ಯಾಂಟಿಕ್, ಅದಕ್ಕೆ ಫಸ್ಟ್ ಬಿಟ್ಕೊಟ್ಟಿದ್ದೀರಾ.
ಹೌದು.
ಕ್ರೇಜಿ ಆಗ್ಬಿಟ್ಟಿದ್ದಾರೆ ಫುಲ್ ಜನ. ಹಯಗ್ರೀವ ಸಿನಿಮಾದ ಡೈರೆಕ್ಟರ್ ಕೂಡ ನಮ್ ಜೊತೆಗಿದ್ದಾರೆ, ರಘುಕುಮಾರ್ ಅವರು. ಅವ್ರು ತರ್ಲೆ ಅಂತ ಆಗ್ಲೇ ಪ್ರೊಡ್ಯೂಸರ್ ಸರ್ ಹೇಳ್ತಾ ಇದ್ರು, ಇವಾಗ ನಮ್ ಜೊತೆ ಇದ್ದಾರೆ. Hi, welcome to the show.
ನಮಸ್ತೆ ನಮಸ್ತೆ ಹಾಯ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹೆಂಗಿದ್ದೀರಾ? ಯಾವಾಗ್ಲೂ ಹ್ಮ್ ಅಂತ ಇರ್ತೀರಂತೆ, ಯಾಕೆ?
ಇಲ್ಲ, ಹಂಗೇನಿಲ್ಲ ಮ್ಯಾಮ್.
ಸೀರಿಯಸ್ಸಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಜಾಲಿ ಪರ್ಸನ್.
ಹಾಂ, ಸಿನಿಮಾ ಚೆನ್ನಾಗಿ ಬಂದಿದೆಯಲ್ಲ, ಖುಷಿಯಾಗಿದ್ದೀನಿ.
ಆ ಸಿನಿಮಾ ನೋಡಿದ್ರಾ?
ಹಾಂ, ತುಂಬ ಸಲ ನೋಡಿದ್ದೀನಿ.
ಆಲ್ರೆಡಿ ತುಂಬಾ ಸಲ ನೋಡಿದೀರಾ. ಯಾವಾಗ ನಮಗೆ ತೋರಿಸ್ತೀರಾ? ಟ್ವೆಂಟಿ ಸೆವೆಂತಾ?
ಟ್ವೆಂಟಿ ಸೆವೆಂತ್.
ನಾವು ಟ್ವೆಂಟಿ ಸೆವೆಂತ್ ಬರ್ಬೇಕಾ?
ಹೌದು ಹೌದು,
ಓಕೆ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ತುಂಬ ಚೆನ್ನಾಗಿತ್ತು ಮೇಡಮ್. ಅಂದರೆ ಒಂದು ಸಿನಿಮಾ ಒಂದು ಕತೆ ಮಾಡಿದಾಗ ಪೆನ್ನಲ್ಲಿ ಬರೆಯೋದು ತುಂಬ ಈಸಿ. ಈ ಥರ ಬರೀಬೋದು, ಈ ಥರ ಅಂದ್ರೆ ಈಸಿಯಾಗಿ ಬರೆದ್ಬಿಡ್ತೀವಿ.
ಹ್ಮ್
ಅದನ್ನು ಎಕ್ಸಿಕ್ಯೂಟ್ ಮಾಡೋದಿದೆಯಲ್ಲ, ಅವ್ನ ಪ್ರೊಡಕ್ಷನ್ ಕಾಸ್ಟ್ ಇರ್ಬೋದು. ಆ ಸಿನಿಮಾನ ಬಿಸ್ ಅದನ್ನು ಚಿಕ್ಕ ಸಿನಿಮಾ ಆಗುತ್ತಾ ದೊಡ್ಡ ಸಿನಿಮಾ ಆಗುತ್ತಾ, ಅದನ್ನು ಬಿಗ್ ಸ್ಕೇಲಲ್ಲಿ ಮಾಡ್ಬೇಕು, ಅದನ್ನು ಡಿಸೈಡ್ ಮಾಡೋದು ಪ್ರೊಡಕ್ಷನ್ ಹೌಸು. ಒಂದು ಗಟ್ಟಿ ಪ್ರೊಡ್ಯೂಸರ್ ಬೇಕು, ಒಂದು ಪ್ಯಾಷನೇಟ್ ಪ್ರೊಡ್ಯೂಸರ್ ಬೇಕು.
ಹ್ಮ್ ಹ್ಮ್
ಇವತ್ತು ಈ ಸಿನಿಮಾ ಆಗಿದೆ ಅಂದರೆ one of the reason sir. ಯಾಕೆಂದ್ರೆ ಆ ಸರ್ ಇವತ್ತು ಕರೆದು ಆ ಚಾನ್ಸ್ ಕೊಟ್ಟಿಲ್ಲ ಅಂದರೆ, ಆ ಆ ಕತೆ ಕೇಳಿ ಒಪ್ಕೊಂಡಿಲ್ಲ ಅಂದರೆ ಈ ಸಿನಿಮಾ ಆಗ್ತಿರ್ಲಿಲ್ಲ.
ಹ್ಮ್
ಸೊ ಆ ಪ್ಯಾಷನ್ ಆಯ್ತು, ಆ ಕಥೆಲಿ ಏನೋ ಒಂದು ಸ್ಪಾರ್ಕ್ ಇದೆ, ಒಂದು ಹೊಸತನ ಇದೆ ಅಂತ ಸರ್ ಗುರ್ತಿಸೋಕ್ಕೆ ಇವತ್ತು ಹಯಗ್ರೀವ ಆಗಿರೋದು.
ಓಕೆ, ಪ್ರೊಡ್ಯೂಸರ್ ಹೆಂಗ್ ಸಪೋರ್ಟ್ ಮಾಡೋದ್ರು? ನಿಜ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು.
ಇಲ್ಲ, ಅವ್ರು ತುಂಬ ಪ್ಯಾಷನೇಟ್ ಸಿನಿಮಾ, ತುಂಬ ಸಿನಿಮಾಸ್ ನೋಡ್ತಾರೆ. ನನಗೆ ಇನ್ನು ಮಲಯಾಳಂ ಸಿನಿಮಾ ಎಲ್ಲ ಇದು ನೋಡಿದ್ಯಾ ಇದು ನೋಡಿದ್ಯಾ ನನಗೆ ಹೇಳ್ತಾ ಇರ್ತಾರೆ. ನಾವು ನಾವು ಸ್ವಲ್ಪ ಫ್ರೀ ಇದ್ರೂ ಅಷ್ಟು ನೋಡಿಲ್ಲ, ಅಷ್ಟು ಬ್ಯುಸಿ ಪರ್ಸನ್ ಅವರು ಮೂವಿ ಹೆಂಗೆ ನೋಡ್ತಾರೆ ಅಂತ ನಮಗೆ ನಾವು ಮಾತಾಡ್ತಾನೆ ಇರ್ತೀವಿ. ಅದು ತುಂಬ ಪ್ಯಾಷನೇಟ್ ಇದೆ, ಸಿಕ್ಕಾಪಟ್ಟೆ ಪ್ಯಾಷನ್ ಇದೆ.
ಅಂದ್ರೆ ಅವ್ರಿಗೆ ಸಖತ್ ಪ್ಯಾಷನ್.
ಯಾಕೆ ನಮಗೆ ಅವಾಗ ಸಿನಿಮಾ ಬಗ್ಗೆ ನಾಲೆಡ್ಜ್ ಇದ್ದಾಗ ನಾವು ಎಲ್ಲಂದ್ರಲ್ಲೇ ಲೂಪ್ ಹೋಲ್ ಮಾಡೋಕ್ಕಾಗಲ್ಲ, ತೇಲ್ಸೋಕ್ಕಾಗಲ್ಲ.
ಹ್ಮ್ ಹೌದು.
ನಾವೆಲ್ಲ ಎಲ್ಲ ಸೀನು ಪ್ರಾಪರಾಗಿ ಶೂಟ್ ಮಾಡೋಕ್ಕಾಗತ್ತೆ. ಸೊ ಆ ಟೆಕ್ನಿಕಲಿ ಅವರೆಲ್ಲ ಅಷ್ಟೊಂದು ಗೊತ್ತಿರಬೇಕಾದ್ರೆ ಸೊ ನಾವು ಟೆಕ್ನಿಕಲ್ ಸ್ಟ್ರಾಂಗ್ ಆಗಲೇಬೇಕಾಗತ್ತೆ.
ಹ್ಮ್ ಹ್ಮ್.